ಮನೆಯಲ್ಲೇ ಕುತ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡಬೇಕು ಅಂತ ವಿಚಾರ ಮಾಡ್ತಾ ಇದ್ದೀರಾ? ಹಾಗಿದ್ರೆ ನೀವು ಗೃಹಿಣಿ ಆಗಿದ್ದೀರಾ ಅಥವಾ ಸ್ಟೂಡೆಂಟ್ ಆಗಿದ್ದೀರಾ, ನೀವು ಕೂಡ ಅರ್ನ್ ಮಾಡಬೇಕಾ ಮನೆಯಲ್ಲೇ ಇದ್ಕೊಂಡು? ಹಾಗಿದ್ರೆ ಈ ಎಲ್ಲವನ್ನ ನಾನು ಹೇಳುವಂಥ ಈ ನಾಲ್ಕು ಬೆಸ್ಟ್ ಅಪ್ಲಿಕೇಶನ್ ನಿಮಗೆ ತುಂಬಾ ಸೂಕ್ತವಾಗಿದೆ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಸೊ ನಾವು ಮನೆಯಲ್ಲೇ ಕುತ್ಕೊಂಡು ಸೆಲ್ಲರ್ ಆಗಿ ಮಾಡ್ಬೋದು, ಮೀಶೋ ಕ್ರಿಯೇಟರ್ ಕ್ಲಬ್ನಲ್ಲಿ ಜಾಯಿನ್ ಆಗ್ಬೋದು, ಹಾಗೆಯೇ ರೆಫರಿಂಗ್ ಮಾಡಿ ನಾವು ಅರ್ನಿಂಗನ್ನು ಮಾಡ್ಬೋದು, ಮತ್ತು ನಾವು ವಾಟ್ಸಪ್ ರೀಸೆಲ್ಲಿಂಗ್ ಮಾಡಿ ಕೂಡ ನಾವು ಅರ್ನಿಂಗನ್ನು ಮಾಡ್ಬೋದು. ಹಾಗಿದ್ರೆ ನಾನು ಹಿಂದಿನ ವಿಡಿಯೋದಲ್ಲಿ ಮಾರ್ಜಿನ್ ಮೂಲಕ ಹಣವನ್ನು ಹೇಗೆ ಪಡಿಬೋದು, ಹಾಗೆಯೇ ಮೀಶೋ ಕ್ರಿಯೇಟರ್ ಕ್ಲಬ್ ಅಂದರೆ ಏನು ಅಂತ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಇನ್ಫಾರ್ಮೇಷನನ್ನು ನೀಡಿದ್ದೀನಿ. ಸೊ ಪ್ಲೀಸ್ ಫ್ರೆಂಡ್ಸ್, ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ ಆ ವಿಡಿಯೋನ ಒಮ್ಮೆ ನೋಡ್ಕೊಂಡು ಬಂದ್ಬಿಡಿ, ಯಾಕಂದರೆ ಆ ವಿಡಿಯೋದಲ್ಲಿ ನಾನು ಎಲ್ಲ ಒಂದು ಡೀಟೇಲ್ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ಸೆಲ್ಲರ್ ಹಾಗೆಯೇ ರೀಸೆಲ್ಲಿಂಗ್ ಮತ್ತು ಮೀಶೋ ಕ್ರಿಯೇಟರ್ ಕ್ಲಬ್ ಮತ್ತು ರೆಫರಿಂಗ್ ಜಾಬ್ ಅಂದರೆ ಏನು, ಹಾಗೆಯೇ ಆ ಎಲ್ಲ ಒಂದು ಅಪ್ಲಿಕೇಶನ್ಗಳಿಂದ ನಾವು ಮನೆಯಲ್ಲಿ ಕುತ್ಕೊಂಡು ಹೇಗೆ ಅರ್ನಿಂಗನ್ನು ಸ್ಟಾರ್ಟ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಡೀಟೇಲ್ ಆಗಿ ನಾಲ್ಕು ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ವಿಡಿಯೋ ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಾ, ಸೊ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ, ಯಾಕೆಂದರೆ ನಾವು ಮಾಡುವಂಥ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬಂದು ತಲುಪತ್ತೆ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ನಮಸ್ಕಾರ ಫ್ರೆಂಡ್ಸ್, ನಾನು ಪೂಜಾ. ಸೊ ಫ್ರೆಂಡ್ಸ್, ನಾವು ಮನೆಯಲ್ಲಿ ಕೂತ್ಕೊಂಡು ಅರ್ನಿಂಗ್ ಮಾಡಬೇಕು, ಹಾಗೆಯೇ ನಾವು ಹೊರಗಡೆ ಹೋಗ್ಲಿಕ್ಕೂ ಆಗೋದಿಲ್ಲ, ನೈನ್ ಟು ಫೈವ್ ಜಾಬ್ ನಮಗೆ ಮಾಡಲಿಕ್ಕೂ ಆಗೋದಿಲ್ಲ. ಮನೆಯಲ್ಲಿ ಕೂತ್ಕೊಂಡು ನಾವು ಸೋಷಿಯಲ್ ಮೀಡಿಯಾನ ಉಪಯೋಗಿಸ್ಕೊಂಡು ನಾವು ಯಾವ ರೀತಿಯಾಗಿ ಅರ್ನಿಂಗನ್ನು ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಹತ್ರ ಒಂದು ಯೂಟ್ಯೂಬ್ ಚಾನಲ್ ಇದ್ದರೆ ಸಾಕು, ನೀವು ಆರಾಮವಾಗಿ ಇನ್ಸ್ಟಾಗ್ರಾಮ್ ಚಾನಲ್ ಕೂಡ ಓಪನ್ ಮಾಡಿರ್ತೀರಾ. ಸೊ ಅದರಿಂದ ಕೂಡ ನೀವು ಅರ್ನಿಂಗನ್ನು ಮಾಡ್ಬೋದು. ಇನ್ಸ್ಟಾಗ್ರಾಮ್ ಹಾಗೆ ಫೇಸ್ಬುಕ್ಕನ್ನು ಉಪಯೋಗ ಮಾಡಿಕೊಂಡು ನೀವು ಯಾವ ರೀತಿಯಾಗಿ ನಾಲ್ಕು ಅಪ್ಲಿಕೇಶನ್ಗಳಿಂದ ಕೂಡ ನೀವು ಅರ್ನಿಂಗನ್ನು ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಹಾಗೆ
ಸೊ ಪ್ಲೀಸ್ ಫ್ರೆಂಡ್ಸ್, ವಿಡಿಯೋನ ನೋಡ್ತಾ ಇರಿ. ಸೊ ಮೊದಲನೇ ಅಪ್ಲಿಕೇಶನ್ ನಾವು ಅರ್ನಿಂಗ್ ಮಾಡುವಂಥದ್ದು ಸೆಲ್ಲರ್ ಅಂತ ಹೇಳಿ. ಹೌದು, ಹಾಗಿದ್ರೆ ಸೆಲ್ಲರ್ ಅಂದರೆ ಯಾರು ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಹತ್ರ ಒಂದು ಸ್ಮಾಲ್ ಶಾಪ್ ಇರುತ್ತೆ. ನಾನು ಒಂದು ಸ್ಯಾರಿ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀನಿ. ನಾನೇನು ಮಾಡ್ತೀನಿ, ನನ್ನ ಒಂದು ಸ್ಯಾರಿ ಬಿಸ್ನೆಸ್ಸನ್ನು ನಾನು ಪ್ರಮೋಟ್ ಮಾಡ್ತಾ ಇದ್ದೀನಿ. ಎಲ್ಲಿ? ಮೀಶೋ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನಾನು ನನ್ನ ಸ್ಯಾರಿ ಬಿಸ್ನೆಸ್ಸನ್ನು ಪ್ರಮೋಟ್ ಮಾಡ್ತೀನಿ.
ಸೊ ಈ
ಸೊ ಇದನ್ನ ನಾವು ಸೆಲ್ಲರ್ ಅಂತ.
ಅಂತ ಹೇಳ್ತೀವಿ.
ಮೀಶೋ ಕೆಟಲಾಗ್ನಲ್ಲಿ ನಾವು ನಮ್ಮ ಒಂದು ವಸ್ತುಗಳನ್ನ ಸೆಲ್ ಮಾಡ್ಬೋದು ಫ್ರೆಂಡ್ಸ್. ನಾವು ಸೆಲ್ ಮಾಡಿದಂಥ ವಸ್ತುಗಳನ್ನ ಬೇರೆಯವರು ಪರ್ಚೇಸ್ ಮಾಡಿದ್ರೆ ನಮಗೆ ಅದರಿಂದ ಕಮಿಷನ್ ಕೂಡ ಸಿಗತ್ತೆ. ಸೊ ಈ ರೀತಿಯಾಗಿ ನಾವು ಸೆಲ್ಲಿಂಗ್ ಮಾಡಿ ಕೂಡ ಮನೆಯಿಂದಲೇ ಬಿಸ್ನೆಸ್ ಕೂಡ ಮಾಡ್ಬೋದು. ನಾವು ನಮ್ಮ ಓನ್ ಅಂಗಡಿಯಿಂದ ಕೂಡ ಅರ್ನಿಂಗನ್ನು ಮಾಡ್ಬೋದು. ಹಾಗೆಯೇ ನಾವು ಒಂದು ಸೆಲ್ಲರ್ ಆಗಿ ಬಿಸ್ನೆಸ್ ಮಾಡೋದ್ರಿಂದ ಆ ಒಂದು ಪ್ಲ್ಯಾಟ್ಫಾರ್ಮ್ಗಳಿಂದ ಕೂಡ ನಾವು ಅರ್ನಿಂಗನ್ನು ಮಾಡ್ಬೋದು. ಹಾಗೆಯೇ ನಾವು ಒಂದು ಯೂಟ್ಯೂಬ್ ಚಾನೆಲ್ ಹಾಗೆಯೇ ನಮ್ಮ ಇನ್ಸ್ಟಾಗ್ರಾಮ್ ಚಾನೆಲ್ ಇದ್ದರೆ ನಾವು ನಮ್ಮ ಒಂದು ಅಂಗಡಿಯ ಮಾಡಿ ಅದರಿಂದ ಕೂಡ ಯಾರಾದರೂ ಆ ವಸ್ತುಗಳನ್ನ ಖರೀದಿಯನ್ನು ಸ್ಟಾರ್ಟ್ ಮಾಡ್ಬೋದು.
ಪ್ರಮೋಟ್ ಅರ್ನಿಂಗ್ ಮಾಡಿದ್ರೆ.
ಅಲ್ಲಿ ನಮಗೆ ಅರ್ನಿಂಗ್ ಕೂಡ ಸಿಗತ್ತೆ ಫ್ರೆಂಡ್ಸ್. ಸೊ ಇದರಿಂದ ಸೆಲ್ಲಿಂಗ್ ಮಾಡಿ ಕೂಡ ಮನೆಯಿಂದನೇ ಜಾಬ್ ಮಾಡ್ತಾ ಇದ್ದಾರೆ ತುಂಬ ಜನ. ಇದರಿಂದ ಅರ್ನಿಂಗ್ ಅಪ್ಲಿಕೇಶನ್ ಬಂದ್ಬಿಟ್ಟು Meesho ಕ್ರಿಯೇಟರ್ ಕ್ಲಬ್.
ಕೂಡ ಮಾಡ್ತಾ ಇದ್ದಾರೆ.
ಹೌದು, ಸೊ Meesho ಕ್ರಿಯೇಟರ್ ಕ್ಲಬ್ ಇವಾಗ ಯಾರು ಕೇಳಿದ್ರು ಕೂಡ Meesho ಕ್ರಿಯೇಟರ್ ಕ್ಲಬ್ ಬಗ್ಗೆನೇ ಹೇಳ್ತಾ ಇದ್ದಾರೆ. ಯಾಕಂತ ಅಂದರೆ ಮನೆಯಲ್ಲಿ ಕುತ್ಕೊಂಡು ಜೀರೋ ಇನ್ವೆಸ್ಟ್ಮೆಂಟ್ನಲ್ಲಿ ಹಾಗೆಯೇ ಜೀರೋ ಫಾಲೋವರ್ಸ್ ಇದ್ರೂ ಕೂಡ ನಾವು Meesho Meesho ಅನ್ನೋ ಈ ಒಂದು ಪ್ಲ್ಯಾಟ್ಫಾರ್ಮ್ನಲ್ಲಿ ನಾವು ಆರಾಮವಾಗಿ ಅರ್ನಿಂಗನ್ನು ಮನೆಯಿಂದಲೇ ಮಾಡ್ಬೋದು. ಹೌದು, ಇಲ್ಲಿ ನಮ್ಮ ಒಂದು ಪ್ರಾಡಕ್ಟ್ ಕೂಡ ಇರೋದಿಲ್ಲ, ನಮಗೆ ಡೆಲಿವರಿ ಚಾರ್ಜಸ್ ಕೂಡ ಇರೋದಿಲ್ಲ. ಹಾಗೆಯೇ ನಮಗೆ ಯಾವುದೇ ಒಂದು ಟೆನ್ಷನ್ ಇಲ್ಲದೆ ನಾವು ಆರಾಮವಾಗಿ ಅಫಿಲಿಯೇಟ್ ಮಾರ್ಕೆಟಿಂಗ್ ಮೂಲಕ ನಾವು ಹಣವನ್ನು ಗಳಿಸ್ಬೋದು ಫ್ರೆಂಡ್ಸ್. ಹಾಗಿದ್ರೆ Meesho ಕ್ರಿಯೇಟರ್ ಕ್ಲಬ್ನಲ್ಲಿ ನೀವು ಸಕ್ಸಸ್ ಆಗಬೇಕಂತ ಅಂದರೆ ಏನು ಮಾಡಬೇಕು? ನೀವು ಟ್ರೆಂಡಿಂಗ್ ಆಗಿರುವಂಥ ಪ್ರಾಡಕ್ಟ್, ಇಲ್ಲಿ ನಮ್ಮ ಪ್ರಾಡಕ್ಟ್ ಕೂಡ ಇರೋದಿಲ್ಲ.
ಅನ್ನ ಪರ್ಚೇಸ್
ಇಲ್ಲಿ ನಾವೇನು ಮಾಡ್ತಾ ಇರ್ತೀವಿ, ಡೈರೆಕ್ಟ್ Meesho ಇಂದ ಪ್ರಾಡಕ್ಟನ್ನು ತೆಗೆದುಕೊಂಡು ನಾವು ಆ ಪ್ರಾಡಕ್ಟನ್ನು ಪ್ರಮೋಟ್ ಮಾಡ್ತಾ ಇರ್ತೀವಿ. ಆದ್ದರಿಂದ ನಾವು ಬೇಕಾದಷ್ಟು ನಾವು ನಮಗೆ ಬೇಕಾದಷ್ಟು ಪ್ರಾಡಕ್ಟನ್ನು ನಾವು ಪರ್ಚೇಸ್ ಮಾಡಿ ಮಾಡಿದರೂ ಕೂಡ ನಮಗೆ ಅದಕ್ಕೆ ರೀಫಂಡ್ ಕೂಡ ಸಿಗತ್ತೆ.
ರಿಟರ್ನ್ ನಾವು
ಅದರಲ್ಲಿ ಒಂದು ರೂಪಾಯಿ ಪೈಸಾ ಕೂಡ ಅಲ್ಲಿ ಕಟ್ ಆಗೋದಿಲ್ಲ ಫ್ರೆಂಡ್ಸ್. ಆದ್ದರಿಂದ ನಾವು ಮನೆಯಲ್ಲಿ ಕೂತ್ಕೊಂಡು Meesho ಕ್ರಿಯೇಟರ್ ಕ್ಲಬ್ನಲ್ಲಿ ಹಣವನ್ನು ಗಳಿಸ್ಬೋದು ಫ್ರೆಂಡ್ಸ್. ಆದ್ರಿಂದನೇ ನಾನು ಎಲ್ಲರಿಗೂ ಕೂಡ ಹೇಳ್ತೀನಿ, Meesho ಕ್ರಿಯೇಟರ್ ಕ್ಲಬ್ಗೆ ಇವತ್ತೇ ಜಾಯ್ನ್ ಆಗಿ. ಹಾಗೆಯೇ Meesho ಕ್ರಿಯೇಟರ್ ಕ್ಲಬ್ನಿಂದ ನೀವು ಕೂಡ ಅರ್ನಿಂಗನ್ನು ಮಾಡ್ಬೋದು, ಮನೆಯಲ್ಲಿ ಕುತ್ಕೊಂಡು ಅರ್ನಿಂಗನ್ನು ಸ್ಟಾರ್ಟ್ ಮಾಡ್ಬೋದು. ಸೊ ಇದಕ್ಕೆ ಯಾವುದೇ ಕೂಡ ಏಜ್ ಲಿಮಿಟ್ ಕೂಡ ಇರೋದಿಲ್ಲ.
ಇರೋದಿಲ್ಲ.
ಅಪ್ಲಿಕೇಶನ್ ಬಂದ್ಬಿಟ್ಟು ವಾಟ್ಸಪ್ ರೀಸೆಲ್ಲಿಂಗ್ ಬಿಸ್ನೆಸ್. ಹೌದು, ವಾಟ್ಸಪ್ ರೀಸೆಲ್ಲಿಂಗ್ ಬಿಸ್ನೆಸ್ ಇದನ್ನು ಇವತ್ತಿಗೂ ಕೂಡ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಸೊ ನಾನು ವಿಡಿಯೋ ಮಾಡಿದಾಗ ನನಗೊಬ್ರು ಕೇಳಿದರು, ಎಲ್ಲರೂ ಕೂಡ Meesho ವಸ್ತುಗಳನ್ನು ಖರೀದಿ ಮಾಡ್ತಾರೆ, ಅದರಿಂದ ಯಾರು ನಮ್ಮ ವಾಟ್ಸಪ್ನಲ್ಲಿ ವಸ್ತುಗಳನ್ನು ಕೇಳ್ತಾರೆ ಅಂತ ಹೇಳಿ. ಇಲ್ಲ ಫ್ರೆಂಡ್ಸ್, ನಾನು ನಿಮಗೆ ಅದಕ್ಕೆ ಪ್ರೂಫ್ ಕೂಡ ತೋರಿಸ್ತೀನಿ. ತುಂಬ ಜನರು ವಾಟ್ಸಪ್ನಲ್ಲಿ ಹಾಗೆಯೇ ವಾಟ್ಸಪ್ ಗ್ರೂಪ್ನಲ್ಲಿ ಪ್ರಾಡಕ್ಟ್ಗಳನ್ನು ಪ್ರಮೋಟ್ ಮಾಡ್ತಾ ಇರ್ತಾರೆ. ಅದರಿಂದ ತುಂಬ ಜನ ಕೇಳ್ತಾರೆ ಕೂಡ. ಯಾಕಂತ ಅಂದರೆ ಅವರು ಟ್ರೆಂಡಿಂಗ್ ಆಗಿರುವಂಥ ಡ್ರೆಸ್ಸಸ್ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು, ಸೊ ಕುರ್ತೀಸ್ ಆಗಿರ್ಬೋದು, ಡೆಕೋರೇಟಿವ್ ಐಟಮ್ಸ್ ಆಗಿರ್ಬೋದು, ಈ ರೀತಿಯಾದಂಥ ವಸ್ತುಗಳನ್ನು ವಾಟ್ಸಪ್ನಲ್ಲಿ ವಾಟ್ಸಪ್ ಸ್ಟೇಟಸ್ನಲ್ಲಿ ಹಾಕೋದ್ರಿಂದ ಪ್ರತಿಯೊಬ್ಬರು ಕೂಡ ಕೇಳೇ ಕೇಳ್ತಾರೆ. ಇದರಿಂದ ಅವರು ಮಾರ್ಜಿನ್ ಮೂಲಕ ಹಣವನ್ನು ಪಡೆದು, ಮಾರ್ಜಿನನ್ನು ಕಡಿಮೆ ಬೆಲೆಯಿಂದನೇ ಹಾಕಿದ್ರು ಕೂಡ ನಿಮಗೆ ಹೇಗೆ ಕಸ್ಟಮರ್ಸ್ ಬರ್ತಾರೆ, ಆವಾಗ ಅಮೌಂಟ್ ಜಾಸ್ತಿ ಹಾಕಿದ್ರು ಕೂಡ ನಿಮಗೆ ಅಲ್ಲಿ ಅರ್ನಿಂಗ್ ಕೂಡ ಆಗುತ್ತೆ ಫ್ರೆಂಡ್ಸ್.
ಸ್ಟಾರ್ಟಿಂಗ್ನಲ್ಲಿ ಮಾರ್ಜಿನ್
ಇದರಿಂದ ಕೂಡ ಯಾರೋ ಒಬ್ರು ಸೆಲ್ ಮಾಡಿರುವಂತಹ ವಸ್ತುಗಳನ್ನು ನೀವು ಇಲ್ಲಿ ಪ್ರಮೋಟ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ರೀಸೆಲ್ಲಿಂಗ್ ಮಾಡ್ತಾ ಇದ್ದೀರಾ. ಆದ್ರಿಂದ ಇದನ್ನು ನಾವು ವಾಟ್ಸಪ್ ರೀಸೆಲ್ಲಿಂಗ್ ಬಿಸ್ನೆಸ್ ಅಂತ.
ಅಂತೀವಿ
ವಾಟ್ಸಪ್ ರೀಸೆಲ್ಲಿಂಗ್ ಬಿಸ್ನೆಸ್ನಿಂದ ಮನೆಯಲ್ಲಿ ಕುತ್ಕೊಂಡು ಗೃಹಿಣಿಯರು ತುಂಬಾ ಚೆನ್ನಾಗಿ ಅರ್ನಿಂಗ್ ಅನ್ನ ಮಾಡ್ತಾರೆ. ಇನ್ನು ನಾಲ್ಕನೇದಾಗಿ ಫ್ರೆಂಡ್ಸ್, ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಲಿಕೇಶನ್ ಇದು.
ಇದ್ದಾರೆ.
ರೆಫರಿಂಗ್ ಮೂಲಕ ಕೂಡ ನೀವು ಅರ್ನಿಂಗ್ ಅನ್ನ ಮಾಡ್ಬೋದು. ಹೌದು, ಸೊ ರೆಫರಿಂಗ್ ಮೂಲಕ ಅರ್ನಿಂಗ್ ಅಂತ ಅಂದ್ರೆ ಇದು ಮೊದಲು Meesho ಆ್ಯಪ್ನಲ್ಲಿ ಕೊಟ್ಟಿದ್ರು. ಯಾರಿಗಾದ್ರೂ ನಾವು ರೆಫರ್ ಮಾಡಿದ್ರೆ Meesho ಆ್ಯಪನ್ನು ನಮಗೆ ಅರ್ನಿಂಗ್ ಸಿಗ್ತಾ ಇತ್ತು. ಆದರೆ ಇವಾಗ ಮತ್ತೆ ಆ ಅಪ್ಲಿಕೇಶನ್ ಬಂದಿದೆ. ಆದ್ರಿಂದ ಇಲ್ಲಿ ನಾವು ಯಾವುದೇ ಒಂದು ಪ್ರಾಡಕ್ಟನ್ನು ಪರ್ಚೇಸ್ ಮಾಡೋದಾಗ್ಲಿ, ರಿವ್ಯೂ ತೋರಿಸೋದಾಗ್ಲಿ, ಅದರ ಒಂದು ವಿಡಿಯೋವನ್ನು ಮಾಡೋ ಟೆನ್ಷನ್ನೇ ನಮಗಿರೋದಿಲ್ಲ.
ಮಾಡೋದಾಗ
ನಾವು ಡೈರೆಕ್ಟ್ ರೆಫರಿಂಗ್ ಅನ್ನ ಮಾಡ್ಬೋದು.
ಫ್ರೆಂಡ್ಸ್
ನಲ್ಲಿ ಇರ್ತಾರೆ. ಸೊ ಅವರಿಗೆಲ್ಲ ನಾವು Meesho ಆ್ಯಪನ್ನು ರೆಫರ್ ಮಾಡೋದು. ಸೊ ನೋಡಿ ಫ್ರೆಂಡ್ಸ್, ತುಂಬ ಜನ ನಾನು ನೋಡಿದ್ದೀನಿ ಫ್ಲಿಪ್ಕಾರ್ಟನ್ನು ಉಪಯೋಗ ಮಾಡ್ತಾರೆ, ಅಮೆಝಾನನ್ನು ತುಂಬ ಜನ ಉಪಯೋಗ ಮಾಡೋದಿಲ್ಲ.
ಆ್ಯಪ್ನ ಉಪಯೋಗ ಮಾಡಿ.
ಹಾಗಾಗಿ ನಾವು ಅವರಿಗೆ Meesho ಆ್ಯಪ್ನ ರೆಫರ್ ಮಾಡೋದ್ರಿಂದ ನಾವು ಅದರಿಂದ ಅರ್ನಿಂಗನ್ನು ಪಡಿಬೋದು.
Meesho ಆ್ಯಪ್
ನ ರೆಫರ್ ಮಾಡಿದರೆ ನೀವು ಸ್ಟಾರ್ಟಿಂಗ್ನಲ್ಲಿನೇ ಪಡಿಬೋದು ನೂರು ರೂಪಾಯಿ. ಅದಾದಮೇಲೆ ಅವರು ಏನಾದರೂ ವಸ್ತುಗಳನ್ನು ಖರೀದಿ ಮಾಡಿದರೆ ಮತ್ತೆ ನೀವು ಅದರಿಂದ ಪಡಿಬೋದು ಮೂವತ್ತು ರೂಪಾಯಿ. ಮತ್ತೆ ಅವರು ಖರೀದಿ ಮಾಡಿದರೆ ನೀವು ಅದರಿಂದ ಪಡಿಬೋದು ಇಪ್ಪತ್ತು ರೂಪಾಯಿ. ಸೊ ನೋಡಿ, ಈ ರೀತಿಯಾಗಿ ರೆಫರಿಂಗ್ ಮೂಲಕ ಕೂಡ ನೀವು ಅಪ್ಲಿಕೇಶನಿಂದ ಅರ್ನಿಂಗ್ ಕೂಡ ಮಾಡ್ಬೋದು ಫ್ರೆಂಡ್ಸ್.
ಈ ಒಂದು ಮನೆಯಲ್ಲಿ
ನೋಡಿದ್ರಲ್ವಾ? ಸೊ ನಾವು ಮನೆಯಲ್ಲೇ ಕುತ್ಕೊಂಡು ಎಲ್ಲೂ ಹೊರಗಡೆ ಹೋಗದೇನೂ ಕೂಡ ನಾವು ಮನೆಯಲ್ಲೇ ನಾಲ್ಕು ಅಪ್ಲಿಕೇಶನಿಂದ ಯಾವ ರೀತಿಯಾಗಿ ಹಣವನ್ನು ಸಂಪಾದಿಸಬಹುದು ಅಂತ ಹೇಳಿ. Meesho ರೆಫರಿಂಗ್ ಬಗ್ಗೆ ನಿಮಗೇನಾದರೂ ಗೊತ್ತಿತ್ತಾ? ನಿಮಗೆ ಗೊತ್ತಿದ್ರೆ ನನಗೆ ಕಮೆಂಟ್.
ಅಪ್ಲಿಕೇಶನ್ ಮಾಡಿ
ಎಲ್ಲರ ಒಂದು Meesho ಆ್ಯಪ್ನಲ್ಲಿ ಬಂದಿದೆ ಫ್ರೆಂಡ್ಸ್. ಸೊ ಈ ಒಂದು ಅಪ್ಲಿಕೇಶನನ್ನು ಉಪಯೋಗ ಮಾಡೋದನ್ನು ಮರಿ ಅರ್ನಿಂಗನ್ನು ಮಾಡ್ಬೋದು.
ನೀವು ಮರಿಬೇಡಿ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ನಿಮಗೆ ಯಾವ ವಿಷಯದ ಬೇಕು ಅಂತ ನನಗೆ ಹೇಳಿದ್ರೆ ನಾನು. ಬಾಯ್, ಟೇಕ್ ಕೇರ್.